ಹಲೋ, ಎಲ್ಲರಿಗೂ ಶುಭೋದಯ. ಇವತ್ತು ಶನಿವಾರ, ಏಕಾದಶಿ, ಒಳ್ಳೆಯ ದಿನ.
ಹಿಂಗೆ ಬರ್ಬೇಕಂದ್ರೆ ಎಷ್ಟು ಲೈನ್ ಇದೆ ನೋಡು.
ನಾವು ನಮ್ಮ ಬೆಂಗಳೂರಿನಲ್ಲಿ ಇರುವ ಬೃಹತ್ತಾದ, ಬೆಂಗಳೂರಿನಲ್ಲೇ ಮೊದಲ ಬಾರಿ ನಾನು ಇಂಥ ದೇವಸ್ಥಾನ ನೋಡಿರೋದು.
ನಾವು ಮನೆಗೆ ಹೋಗೋದು ಇವತ್ತು ಎಷ್ಟೊತ್ತಾಗುತ್ತೋ.
ಅದು 108 ಅಡಿ ಎತ್ತರ, 650 ಕೆಜಿ ತೂಕ ಇರುವ ನಮ್ಮ Vishnuವಿನ ಪ್ರತಿಮೆಯದು.
ಜನ ಇದ್ದಾರೆ ನೋಡು.
ನೋಡಲು ತುಂಬ ಸುಂದರವಾಗಿದೆ. ನಮ್ಮ ಬೆಂಗಳೂರಿನಲ್ಲಿದೆ, ಈಜಿಪುರದಲ್ಲಿ. ಸೊ ಇಲ್ಲಿ ನೋಡಿ, ಇನ್ನ ಎಲ್ಲ ಡೆವಲಪ್ ಆಗಿದೆ. ಮೇ 31ಕ್ಕೆ ಈ ದೇವಸ್ಥಾನಕ್ಕೆ ಕುಂಭಾಭಿಷೇಕ ಮಾಡಿ ಎಲ್ಲ ಸಾರ್ವಜನಿಕರಿಗೆ ನೋಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಬೆಳಿಗ್ಗೆ 6:30ರಿಂದ ಸಂಜೆ ರಾತ್ರಿ 8:30ವರೆಗೂ ಈ ದೇವಾಲಯ ಓಪನ್ ಇರುತ್ತದೆ. ತುಂಬ ದೊಡ್ಡದಾದ ಪ್ರತಿಮೆ, ತುಂಬ ಸುಂದರವಾಗಿದೆ. Vishnuವಿನ ಅವತಾರ, ದಶಾವತಾರ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇನ್ನು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ, ಕೆಲಸ ಕಾಮಗಾರಿ ನಡೀತಾ ಇದೆ ಸ್ವಲ್ಪ ಸ್ವಲ್ಪ. ಸೊ ಸಾರ್ವಜನಿಕರಿಗೂ ನೋಡಲು ಅವಕಾಶ ಇದೆ. ಮೇಲ್ಗಡೆ ಹೋಗಲು Vishnuವಿನ ಪಾದ ಮುಟ್ಟಕ್ಕೆ ಬಿಡಲ್ಲ. ಅಲ್ಲಿ ಪಾದ ದರ್ಶನ ಮಾಡೋಕ್ಕೆ 100 ರೂಪಾಯಿ ಟಿಕೆಟು ಅಂತ ತೆಗೆದುಕೊಳ್ಳುತ್ತಾರೆ, ರಸೀದಿ ಕೊಡ್ತಾರೆ. ಆನ್ಲೈನ್ ಟಿಕೆಟು ಇದೆ, ಫೋನ್ಪೇ, ಗೂಗಲ್ ಪೇನೂ ಇದೆ, ಮತ್ತು ಕ್ಯಾಶು ಇದೆ. ಅಲ್ಲೇ ಹೋಗಿ ಟಿಕೆಟ್ ತಗೊಳ್ಳೋದು. ಸೊ ನೋಡಿ, ನಾವು ಶನಿವಾರ ಆದ್ದರಿಂದ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಅದ್ಧೂರಿಯಿಂದ ಇತ್ತು. ನೋಡಿ, ಇದೆಲ್ಲ ಕುಂಭಾಭಿಷೇಕ ಮಾಡಿರೋದು. ಇನ್ನು ಕೆಲಸ ನಡೀತಾ ಇದೆ. ಸಾರ್ವಜನಿಕರಿಗೂ ನೋಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮಕ್ಕಳು ತುಂಬ ಜನ ಇದ್ದರು ನಿನ್ನೆ, ಅದು ತುಂಬ ರಶ್ ಇತ್ತು. ಸೊ ದೇವ್ರನ್ನ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನಂತೂ ಫಸ್ಟ್ ಟೈಮ್ ಈ ಥರ Vishnuವಿನ ಇಷ್ಟು ಎತ್ತರವಾದ ಬೃಹತ್ತಾದ Vishnuವಿನ ಪ್ರತಿಮೆ ನೋಡಿರೋದು. ಅದು ನಮ್ಮ ಬೆಂಗಳೂರಿನಲ್ಲಿ. ಇನ್ನೇನು ಶ್ರಾವಣ ಬರ್ತಾ ಇದೆ, ಈ ಆಷಾಢ ಆದಮೇಲೆ. ಸೊ ಅವಾಗಂತೂ ತುಂಬ ರಶ್ ಇರುತ್ತೋ ಏನೋ ಗೊತ್ತಿಲ್ಲ. ಸೊ ಆದರೂ Vishnuವಿನ ದೇವಾಲಯ ನಮ್ಮ ಬೆಂಗಳೂರಿನಲ್ಲಿರೋದು ನಮ್ಮ ಹೆಮ್ಮೆ ಅಥವಾ ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಸೊ ನೋಡಿ, ಶನಿವಾರ ಆದ್ದರಿಂದ ಏನು ಜನ ತುಂಬ ಇದ್ದರು. ಆದರೂ ಎಲ್ಲರೂ ನೋಡೋದು Vishnuವಿನ ಒಂದು ಪ್ರತಿಮೆಯನ್ನು. ನೋಡಿ, ಎಷ್ಟು ಎತ್ತರದಿಂದ ರೋಡಿಂದನೂ ಕಾಣುತ್ತೆ ದೇವರು.
ಆಯ್ತು ಬಾ.
ಆಮೇಲೆ ಎಲ್ಲ ಚಿಕ್ಕ ಸಣ್ಣ ಪುಟ್ಟ ದೇವಾಲಯಗಳು ಇದೆ. ಗಣೇಶ ಇದೆ, ಶಿವನ ದೇವಸ್ಥಾನ ಇದೆ, ಆಮೇಲೆ ಕೃಷ್ಣುವಿನ ಕಾಳಿಂಗ ಸರ್ಪವರ್ಧನ ದೇವಾಲಯ ಇದೆ. ಸೊ ಇಲ್ಲಿ ನಾಗರಕಟ್ಟೆ ಇದೆ. ಸೊ ದೇವಸ್ಥಾನ ಬೃಹದಾಗಿದೆ, ಇನ್ನು ಅಭಿವೃದ್ಧಿ ಕಾರ್ಯಗಳು ನಡೀತಾ ನೋಡಿ, ನಾವಿಲ್ಲಿ ಟಿಕೆಟ್ ತಗೊಂಡಿದ್ದು ವಿಶ್ವರೂಪ ಪಾದ ದರ್ಶನಕ್ಕೆ 100 ರೂಪಾಯಿ ಟಿಕೆಟ್.
100 ರೂಪಾಯಿ.
ಇಬ್ಬರು ಮೂರು ಜನ ಕೂತಿರ್ತಾರೆ. ಇದು ಸ್ಟೆಪ್ಸು ಮೇಲೆ ಹೋಗೋಕ್ಕೆ. ಇದು ಕಬ್ಬಣದ್ದು ಹಾಕಿದ್ದಾರೆ. ಹೋಗುವಾಗ ಆರಾಮಾಗಿ ಹೋಗ್ಬೋದು. ಸೊ ಇಳಿಯುವಾಗ ಒಂದು ಸ್ವಲ್ಪ ಚಿಕ್ಕದಿದೆ ಅನ್ನಿಸ್ತು ಮೆಟ್ಲು ನನಗೆ. ಓಕೆ, ಇನ್ನೂ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ನಮ್ಮ ಬೆಂಗಳೂರಿನಲ್ಲಿ ಹಿಂದೂ ಟೆಂಪಲ್ ಇಷ್ಟು ಇರೋದು. ಇದು ಇರೋದು ಮೇಲ್ಗಡೆಯಿಂದ ಎಲ್ಲೋ ಲೈಟ್ ಬಿಟ್ಟಿರೋದೇ ಒಂದು ತುಂಬ ಹೈಲೈಟ್ ಆಗಿ ಕಾಣುತ್ತೆ ನಮ್ಮ ದೇವಸ್ಥಾನ. ನೋಡಿ, ಇನ್ನು ಎಲ್ಲ ಅಲ್ಲಲ್ಲಿ ಎಲ್ಲ ಇದು ದೇವರ Vishnu ದೇವರ ಹಿಂಭಾಗ ನಾವು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾಗ ತೆಗೆದ ವಿಡಿಯೋ ಇದು. ನೋಡಿ, ಜನ ಬರ್ತಾಯಿದ್ರು. ನಾನು, ಮೂರ್ತಿ, ಬಿಂದ್ಯಾ ಹೋಗಿದ್ದು. ನೋಡಿ, ಇದು ಪಾದ ಹಿಡಿಯೋಕ್ಕೆ ಬಿಡಲ್ಲ, ಆದರೂ ಒಂದು ಸ್ವಲ್ಪ ಟಕ್ಕಂತ ಹಿಡ್ಕೊಬಿಟ್ಟೆ. ಚೆನ್ನಾಗಿತ್ತು ಪಾದ. Vishnuವಿನ ಪಾದ ದರ್ಶನ ಎಲ್ಲರಿಗೂ ಆಯಿತು ಅಂತ ತಿಳ್ಕೊತೀನಿ. ಸೊ ಎಲ್ಲರೂ ದಯಮಾಡಿ ಈಜಿಪುರದಲ್ಲಿರುವ ನಮ್ಮ 800 650. ನೋಡಿ, ದೇವಸ್ಥಾನ ಸುತ್ತ ಯೆಲ್ಲೋ ಕಲರ್ ಲೈಟು ಎಲ್ಲ ಡೆಕೋರೇಷನ್ ಇದೆ. ಲೈಟಿಂಗ್ಸಲ್ಲಿ ಚೆನ್ನಾಗಿ ಕಾಣ್ತಾ ಇದೆ. ನೋಡಿ, ಆನೆ ಇದೆ ಸುತ್ತ. ದೇವಸ್ಥಾನ ಅಂತೂ ತುಂಬ ಜಾಗ ಇದೆ. ಇನ್ನು ಅಭಿವೃದ್ಧಿ ಕೆಲಸ ನಡೀತಾ ಇದೆ. ದೇವಸ್ಥಾನ ಅಭಿವೃದ್ಧಿ ಕೆಲಸಗಳು ನಡೀತಾನೆ ಇದೆ. ಇದು ಇಳೀತಾ ಇರೋದು ದರ್ಶನ ಮಾಡಿಕೊಂಡು ಕೆಳಗಡೆ. ಈ ಮೆಟ್ಲು ಒಂದು ಸ್ವಲ್ಪ ಸಣ್ಣದಾಗಿದೆ. ಮಕ್ಕಳು, ವಯಸ್ಸಾದವರು ಅಥವಾ ಹುಷಾರಾಗಿ ನೋಡಿಕೊಂಡು ಇಳಿಬೇಕು. ನೋಡಿ, ಇಲ್ಲಿ ಒಂದು ಪುಟ್ಟದಾದ ಕಲ್ಯಾಣಿ ಥರ ಇದೆ. ಸೊ ಇದೆಲ್ಲ ಹೂವು ಅಲಂಕಾರ ಚೆನ್ನಾಗಿತ್ತು. ರೆಡ್ಡು ಮತ್ತು ವೈಟು ಕಾಂಬಿನೇಷನ್ ಚೆನ್ನಾಗಿತ್ತು. ಸೊ ಇಲ್ಲಿ ಇದು ದೇವಸ್ಥಾನ ಒಳಗಡೆ ಒಂದು ಪುಟ್ಟ ದೇವಸ್ಥಾನ ಇದೆ, ಸುಮಾರವಾಗಿ ಇದೆ. ಸೊ ಒಳಗಡೆ ಕ್ಯಾಮ್ರಾ ಅಲೋ ಇರಲಿಲ್ಲ. ಸೊ ಅಲ್ಲಿ ತುಂಬ ರಶ್ ಇತ್ತು. ಕೋದಂಡರಾಮ ದೇವಸ್ಥಾನ ಇದು. ನೋಡಿ, ಇದೆ Vishnuವಿನ ಕಾಳಿಂಗ ಸರ್ಪ ವದನ ಮಾಡಿರೋ ಒಂದು ಪುಟ್ಟ ದೇವಾಲಯ. ತುಂಬ ಚೆನ್ನಾಗಿತ್ತು. ಲೈಟ್ ಒಂದು ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣ್ತಿತ್ತು ಅನ್ನಿಸ್ತು ನನಗೆ. ಕಾಳಿಂಗ ಮರ್ದನ ಕೃಷ್ಣ. ಓಕೆ.
ಏನದು?
ಶನಿವಾರ ಆದ್ದರಿಂದ ಎಷ್ಟು ಜನ ಇದ್ದಾರೋ ಏನೋ, ಇನ್ನು ಶ್ರಾವಣ ಶನಿವಾರದಲ್ಲಿ ಇನ್ನೂ ಎಷ್ಟು ಜನ ಇರ್ಬೋದು ಅಂತ ನೀವು ಊಹಿಸ್ಕೊಳ್ಳಿ. ಅದು ನಮ್ಮ ಬೆಂಗಳೂರಿನಲ್ಲಿ ಸಿಲಿಕಾನ್ ಸಿಟಿಯಲ್ಲಿ ಇರುವಂಥ ಒಂದು ಬೃಹತ್ತಾದ Vishnu ವಿನ ಪ್ರತಿಮೆ, 108 ಅಡಿ ಎತ್ತರ, 650 kg ತೂಕ ಇರುವ ಈ ಪ್ರತಿಮೆಯನ್ನು ನೋಡಲು ದೂರದಿಂದ ತಮಿಳ್ನಾಡಿಂದ ಎಲ್ಲ ಬಂದಿದ್ರಂತೆ. ಸೊ ಅಲ್ಲಿರೋ ಜನ ಹೇಳ್ತಾಯಿದ್ರು. ಸೊ ನಾವು ಹೋಗಿ ನೋಡುವ ಅಂತ ಹೋಗಿದ್ವಿ. ನೋಡಿ, ಬೋರ್ಡ್ ಹಾಕಿದ್ದಾರೆ ಎಷ್ಟು ಅಡಿ, 108 ಅಡಿ ಮಹಾವಿಷ್ಣುವಿನ ಪ್ರತಿಮೆ ಅಂತ ಇದೆ. 8 ಅಡಿಗಳ 2ನೇ ತಾರೀಕುವರೆಗೂ ನಡೀತು ಪೂಜೆ, ಅಭಿಷೇಕ ಎಲ್ಲ. ಮೇ 31ರಿಂದ ಇದು ಕುಂಭಾಭಿಷೇಕ ಆಗಿ ಸಾರ್ವಜನಿಕರಿಗೆ ನೋಡಲು ಅವಕಾಶ ಕೊಟ್ಟಿದ್ದಾರೆ. ನೋಡಿ, ಬಿಂದ್ಯಾ ಇದು ದೇವ್ರದ್ದು ಗಂಟೆ ಹೊಡಿಬೇಕಂತ ಅವರಪ್ಪ ಎತ್ಕೊಂಡು ಮಾಡ್ತಾಯಿದ್ದು. ನೋಡಿ, ಇದು ಮುಂಭಾಗ ನಾವು ದರ್ಶನ ಎಲ್ಲ ಮಾಡ್ಕೊಂಡು ಈ ಕಡೆ ಬರುವಾಗ ಹಿಡಿದಿದ್ದು. ಕೆಳಗಡೆ ಇದು ಆಮೆ ಪ್ರತಿಭೆ ಇದೆ, ಅದ್ರ ಮೇಲೆ ಆನೆ ಇದೆ, ಅದ್ರ ಮೇಲೆ Vishnu ಸ್ಥಾಪನೆ ಮಾಡಿರೋದು. ನೋಡಿ, ಅಲಂಕಾರ ಪ್ರಿಯ Vishnu ವಿನ ದರ್ಶನ ಮಾಡೋದು ನಮ್ಮ ಪುಣ್ಯ ಇದು. ಅದು ನಮ್ಮ ಬೆಂಗಳೂರಿನಲ್ಲಿ ಸಿಲಿಕಾನ್ ಸಿಟಿಯಲ್ಲಿ ಇದೆಯಲ್ಲ, ಅದಕ್ಕೆ ನಾನು ಮೊದಲ ಬಾರಿಗೆ ಈ ಥರ ಒಂದು ಇಷ್ಟು ಎತ್ತರವಾದ ಬೃಹತ್ತಾದ ಒಂದು ಪ್ರತಿಮೆಯನ್ನು ನಾನು ನಮ್ಮ ಬೆಂಗಳೂರಿನಲ್ಲಿ Vishnu ವಿನ ಪ್ರತಿಮೆ ನೋಡಿರೋದು. ನೋಡಿ, ಅಲ್ಲಲ್ಲಿ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. Vishnu ವಿನ ಚಕ್ರ, ನಾಮ, ಶಂಕು ಚಕ್ರ ಎಲ್ಲ.